ಯಾವ ರೀ ಸಾಬ್ರ?
ನಮ್ದು ಹದಿನೇಳು ಸರ್.
ಅವನ ಹೆಸರು ರೀ?
ಸಿದ್ದಾರಾಮ ಅಪ್ಪ ಸಾಬ್ ಕೋಳಿ ಸರ್.
ಸಿದ್ದಾರಾಮ್ ಅಪ್ಪ ಸಾಬ್ ಕೋಳಿ.
ಹಾಂ ಸರ್,
ನಿಮ್ಮ ಉದ್ಯೋಗ ಗೀರ್ ಹಸುಗಳನ್ನು ವ್ಯಾಪಾರ ಮಾಡೋದು.
ಇದೆ ಸರ್. ಹಾಂ ಸರ್, ಮಾಡ್ಲಿತ್ತೀರಿ ಸರ್, ಮಾಡಿರಿ ಸರ್ ನಿಮ್ಮದೇ.
ಹ್ಞೂ, ಭಾಳ ವರ್ಷದಿಂದ ವಿಡಿಯೋ ಮಾಡ್ಲಿಕತ್ತೀವಿ ನಿಮ್ಮದು, ಮಾಡ್ಲಿಕತ್ತೀವಿ ರೀ.
ಹಾಂ ಸರ್,
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine eight sir four five ರೀ two five ರೀ two zero ರೀ seven three ರೀ.
Nine eight four five two five two zero seven three.
ಹ್ಞೂ ಸರ್, ಸಿದ್ದಾರಾಮ್ ಅಪ್ಪ ಸಾಬ್ ಕೋಳಿ ರೀ ಸರ್.
ಏನಂದ್ರಿ ಹೆಸರು? ಸಿದ್ದರಾಮ್ ಅಪ್ಪ ಸಾಬ್ ಕೋಳಿ. ಸಿದ್ದರಾಮ್ ಸಾಬ್ರ, ಈ ಸಲ ಎಷ್ಟು ತೊಗೊಂಡು ಬಂದಿರಿ?
ನಮ್ದು ಹನ್ನೆರಡು ಇದ್ರು ಸರ್. ಹಾಂ, ಹನ್ನೆರಡರ ಒಂದು ಆರು ಏಳು ಮಾರ್ಯಾರ ಸರ್, ಇನ್ನೊಂದು ನಾಲ್ಕೈದು ಅದಾವ ರೀ.
ಹನ್ನೆರಡು ತಂದಿರಿ. ಎಲ್ಲಿಂದ ತರ್ತೀರಿ ನೀವು?
ನಾವು ಗುಜರಾತಿಂದ ತರ್ತೇವೆ ಸರ್.
ಗುಜರಾತ್ನಿಂದ, ಭಾವನಗರ?
ಹ್ಞೂ ಸರ್, ಭಾವನಗರ ಸರ್, ಭಾವನಗರ ರೀ, ಕಾಟೆವಾಡಿ ರೀ, ಎರಡು ಸೈಡ್ ತರ್ತೇವೆ ಸರ್.
ಭಾವನಗರ ಕಾಟೆವಾಡಿಯಿಂದ ಕೂಡ ತರ್ತೀರಿ. ಎರಡು ಸರಿ ತರ್ತೀರಿ.
ಅಲ್ಲಿ ಒಂದು ಒಂದು ಟೈಮ್ ಸಿಗ್ತಾವ, ಒಂದು ಟೈಮ್ ಅಲ್ಲಿ ಸಿಗಲ್ಲ ಸರ್.
ಈ ವರ್ಷ ಎಷ್ಟು ತೊಗೊಂಡು ಬಂದಿರಿ?
ನಾ ಅಲ್ಲಿದ್ದು ಸರ ಒಂದು ಹದಿನೆಂಟು ಹಸು ಬಂದೇವ್ರಿ.
ಹಾಂ ಹಾಂ, ಹನ್ನೆರಡು ತಂದಿರಿ.
ಮನೇಲಿ ಮಾರ್ಕೆಟ್ ಮಾಡಿ ಸರ್. ಇಲ್ಲಿ ಜಾತ್ರೆ ಒಂದು ಹನ್ನೆರಡು ತಂದಿದೆ ರೀ. ಹನ್ನೆರಡರೊಳಗೆ ಈ ಸತಿ ನಾಲ್ಕು ಉಳ್ದವ್ರು ಸರ್.
ಹನ್ನೆರಡು ನಾಲ್ಕು ಉಳ್ದಾವೆ, ಎಂಟು ವ್ಯಾಪಾರ ಆಗಿಬಿಟ್ಟವು.
ನಾಲ್ಕು ಉಳ್ದವ್ರು ಮಾ ವ್ಯಾಪಾರ ಮಾಡಿ ಸರ್.
ಓಕೆ ಓಕೆ, ಹೇಳ್ರಿ ಈಗ ನಾಲ್ಕು ಯಾವ್ಯಾವ ತೊಗೊಂಡು ಬಂದಿರಿ? ಇದು ಇದು ಕರು ಹಾಕಿದೆ ಆಲ್ರೆಡಿ.
ಇಲ್ಲಿ ನಾಲ್ಕು ಅದ ನೋಡ್ರಿ ಸರ್, ನಾಲ್ಕು. ಹಾಂ, ಕರು ಆಗಿದೆ ಸರ್.
ಎಷ್ಟು ದಿವಸ ಆಯ್ತು ರೀ?
ಇದು ಒಂದು ಎಂಟು ದಿವಸ ಐತ್ರಿ ಸರ್ ಕರು.
ಎಷ್ಟನೇ ಸೂಲ್ ರೀ ಇದು?
ಇದು ಎರಡನೇ ಸೋಲು ಸರ್.
ಎರಡನೇ ಸೂಲ್ ರೀ.
ಇದು ನಾಲ್ಕು ನಾಲ್ಕು ಲೀಟರ್ ಹಾಲು ಅದ ಸರ್. ಸರ್ ಸಾಯಂಕಾಲ ಇದಕ್ಕೇನು ಕಾಲು ಕಟ್ಟೋದಿಲ್ಲ, ಏನಿಲ್ಲ ಸರ್.
ಬೆಳಗ್ಗೆ ನಾಲ್ಕು, ಸಂಜೆ ನಾಲ್ಕು. ಹಾಂ ಹಾಂ ಹ್ಞೂ ಹ್ಞೂ.
ಏಕದಮ್ ಬಿಂದಾಸ್ ಸಮಾಧಾನ ಶಾಂತ ಹಿಡಿದ್ರಿ ಆ ಕಡೆ.
ಕಿಲಾರಿ ಬಿಟ್ಟು ಗೀರೆ ಯಾಕೆ ತಗೋಬೇಕು?
ನಾವು ಗೀರನ್ ಸರ್, ಹಾಲಿನ ಸ್ವಲ್ಪ ಜಾಸ್ತಿ ಸರ್.
ಹಾಂ, ಕಿಲಾರಿಗಿಂತ ಹೆಚ್ಚು ಹಾಲಿನ ಇಳುವರಿ ಕೊಡ್ತಾರೆ.
ಹಾಲಿಂದು ಜಾಸ್ತಿ ಕೊಡ್ತಾವ್ರಿ, ಕಿಲಾರಿಗಿಂತ ಹೆಚ್ಚಿಗೆ ಕೊಡ್ತಾವ್ರಿ. ಅಂದ್ರೆ ಹಾಲು ಉಳ್ಳಾಕ ಚಲೋ ಸರ್ ಕೊಡೋದು ಕಿಲಾರಿ ಕಿಳಿ.
ಹಾಂ, ಈಗ ನಮ್ಮ ಕರ್ನಾಟಕದ ಕಿಲಾರಿ ತಳಿನ ಬಿಟ್ಟು ಗೀರ್ ಯಾಕೆ ತಗೋಬೇಕು?
ಹಾಂ, ಇದು ಜವಾರಿ ತಂದ್ರೆ ಇದು ಕುರಿ ಬಂದ ಸರ್. ಆ ಕಡೆ ಕುರಿ ಹಿಡ್ಕೊಂಡು ಅಂದ್ರೆ ಇದು ಹಾಲಿಂದು ಬೆಣ್ಣೆ, ತುಪ್ಪಿಗೆ, ಮಜ್ಜಿಗೆ, ಮೊಸರು ಎಲ್ಲ ಚಲೋ ಸರ್ ಇದು.
ಹಾಂ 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 ಹಾಂ, ಇದಕ್ಕಿಂತ ಚಲೋ ಇರ್ತದೆ.
ಹಾಂ, ಜವಾರಿಗಿಂತ ಅದ್ರ ಸ್ವಲ್ಪ ಹಾಲು ಜಾಸ್ತಿ ಕೊಡ್ತಾವ ಸರ್.
ಹಾಂ ಹಾಂ. ಹಾಲು
ಇವು ಮಿನಿಮಮ್ ಸರ ಮೂರು ಲೀಟರ್ ಹಿಡ್ಕೊಂಡು ಚಾಲು ಸರ್ ಹಾಲು ಕೊಡೋದು.
ಸ್ಟಾರ್ಟೇ ಮೂರು ಲೀಟ್ರ್.
ಸ್ಟಾರ್ಟೇ ಮೂರು. ಇವತ್ತು ಹಿಂಗೆ ಉಪವಾಸ ಒಣ ಗುಂಡಿ ಕಟ್ಟಿದವರು ಮೂರು ಲೀಟರ್ ಹಿಡ್ಕೊಂಡು ಆಯಾಸ್ ಹೊಂಟ್ರೆ ಒಂದು ಆರು ಏಳು ಲೀಟರ್ ತನಕ ಒಂದು ಟೈಮ್ ಒಂದು ಹಾಕೊಂಡು ಹೊಂಟ್ತೇವೆ ಸರ್.
ಹಾಂ ಹಾಂ, ಬೆಳಗ್ಗೆ ಸಂಜೆ ಎರಡು time, one time.
One time sir, ಹ್ಞೂ ಸರ್.
ಹ್ಞೂ ಹ್ಞೂ ಹ್ಞೂ. ಇದು ಎಷ್ಟನೇ ಸೂಲ್ ರೀ?
ಇದು ಮೂರನೇ ಸೋಲೆ ಸರ್. ಇದು ಆ ಕರು ಹಾಕಿ ಮೂರು ದಿವಸ ಗಿಂಡ ಅದಾವ ಸರ್ ಹಾಲು.
ಮೂರನೇ ಸೂಲ್ ರೀ. ಇನ್ನು ಗಿಣ್ಣದ ಹಾಲು ಅದ ರೀ.
ಹಾಂ, ಎರಡು ದಿವಸ ಐತಿ ಹೊಟ್ಟೆ ಕರು ಹಾಕಿ.
Okay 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 okay. ಏನು ಒದಿಯೋದು ಅದು ಏನು ಮಾಡಲ್ಲ ನೋಡಿ.
ಏ ಏನಿಲ್ಲ ಸರ್, ನೋಡ್ರಲ್ಲ ಸಂಬಾಯ್ತದ ಅಂತ ಗ್ಯಾರಂಟಿ ಇದ್ರೆ ಹಾಕೊಂಡು ಕಳ್ಸ್ತೀನಿ ಸರ್, ಇಲ್ಲಿ ಕಳ್ಸಲ್ರಿ.
ಹಾಂ ಹಾಂ, ಓಕೆ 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 ಓಕೆ. ಇದೇ ಕರು ಏನು ರೀ ಅದ್ರದ್ದು?
ಹಾಂ, ಇದೇ ಕರು ಸರ್, ಇದೇ ಕರು ಸರ್.
ಸರಿ ರೀ. ಎಷ್ಟನೇ ಸೂಲು? ಮೂರನೇ ಸೂಲು ಹೇಳಿದ್ರೆ.
ಇದು ಮೂರನೇ ಸೋಲು.
ಏನು ಹೇಳಿಗತ್ತೀರಿ ರೇಟು?
ಇದಕ್ಕೆ ಐವತ್ತೈದು ಹೇಳ್ತೇನೆ ಸರ್.
ಐವತ್ತೈದು ಹೇಳಿ.
ಹಾಂ ಹಾಂ ಸರ್, ಕೇಳಿರ್ತಾರೆ ಸರ್.
ಕೇಳಿಗತ್ತಾರಿ ಜನ ಎಲ್ಲಿ ತನ?
ಇದು ಐವತ್ತರ ಮಟ್ಟ ಕೇಳ್ಯಾರ ಸರ್. ಒಂದು ಸಾವಿರ ಎರಡು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಬಗೆಹರಿಸ್ತದೆ ಸರ್.
ಐವತ್ತರ ತನ. ಮತ್ತು ಐವತ್ತು ನಾಲ್ಕೈದು ಸಾವಿರ ಹೆಚ್ಚು ಕಮ್ಮಿ ಏನು ಕೊಟ್ಟು ಕೊಟ್ಟು ಬಿಡ್ರಿ. ಪ್ರತಿ ಹಸುವಿನಿಂದ ಎಷ್ಟು ಉಳಿತೈತೆ ನಿಮ್ಗೆ ವ್ಯಾಪಾರ ಮಾಡಿ?
ಏನು ಸರ್, ಹಿಂಗೆ ಒಂದು ಟೈಮ್ ಉಳಿತೈತೆ ಸರ್, ಒಂದು ಟೈಮ್ ಉಳಿಲ್ಲ, ಮೈ ಮೇಲೆ ಬರ್ತದೆ ಸರ್.
ಮೈ ಮೇಲೆ ಬರ್ತೈತಿ ವ್ಯಾಪಾರಗಳು. ಹಾಂ, ಇದು ರೀ ಈ ಕ ಗುಜರಾತ್ ರೀ.
ಹಾಂ, ಏನಿಲ್ಲ ಸರ್, ಹಂಗೇನಿಲ್ಲ. ಇದು ಆ ಕಡೆ ಸರ್, ಗುಜರಾತಿಂದ ಸರ್ ಸರ್.
ಇದಕ್ಕೇನು ಹೇಳಿಗತ್ರಿ?
ಇದಕ್ಕೆ ಐವತ್ತೈದು ಹೇಳ್ತೇನೆ ಸರ್.
ಎಷ್ಟನೇ ಸೂಲ್ ರೀ?
ಇದು ಎರಡನೇ ಸೋಲ ಸರ್.
ಎರಡನೇ ಸೂಲ್ ರೀ. ಎಷ್ಟು ದಿವಸ ಆಯ್ತು ಕರ?
ಹ್ಞೂ ಸರ್. ಇದು ಕರೋಕೆ ಮೂರು ದಿವಸ ಸರ್.
ಮೂರು ದಿವಸ ಆಯ್ತು ರೀ. ಹಾಂ, ಕೇಳಿಕತ್ತಾರ ರೀ.
ಹಾಂ, ಕೇಳಿರ್ತಾರೆ ಸರ್.
ಹಾಲು ಎಷ್ಟು ಕೊಡ್ತದೆ ರೀ ಇದು?
ಹಾಲು ಒಂದು ಮೂರು ಮೂರು ಲೀಟ್ರ್ ಐತೆ ಸರ್.
ಮೂರು ಮೂರು ಲೀಟ್ರ್. ಓಕೆ ಓಕೆ. ಇದು ರೀ
ಅದು ಸ್ವಲ್ಪ ಹಾಲು ಕಡಿಮೆ ಸರ್ ಅದ್ರದ್ದು.
ಯಾಕೆ ರೀ?
ಅದು ಕರು ಇದು ಮಾಡೈತೆ ಸರ್.
ಹಾಂ ಹಾಂ, ಓಕೆ ಓಕೆ.
ಹಾಂ, ಅದು ಹೇಳಿ ಕೇಳಿ ಕುಡ್ದು ಸರ್, ಗ್ಯಾರಂಟಿ ರೈತರಿಗೆ.
ಕರು ಏನಾಗ್ಯದ ಹೇಳ್ರಿ ಅದು ಡಿಟೇಲ್?
ಸ್ವಲ್ಪ ಲತ್ತಿ ಹೊಡೆಯೈತೆ ಸರ್.
ಲತ್ತಿ ಹೊಡ್ಲಿಕತ್ತೈತಿ ಕಾಲಕ್ಕೆ.
ಹಾಂ, ಹೇಳಿ ಕೇಳಿ ಗ್ಯಾರಂಟಿ.
ಓಕೆ ಓಕೆ ಓಕೆ. ಹಾಂ ಹಾಂ.
ಸ್ವಲ್ಪ ಗಾಡಿ ಬಡ್ದಾಡಿ ಬಂದ್ರೆ ಚಲೋ ಐತೆ ಸರ್, ಚಲೋ ಐತೆ.
ಹೆಂಗದ ರೀ horthijatre? ಹಾಂ, ವ್ಯಾಪಾರ ಆಗ್ತೈತಿ?
ಹಾಂ, ಆಗ್ಲಿ ಸರ್.
ಖರೀದಿ ಮಾಡೋರಿಗೆ ಮಾರೋರಿಗೆ ಇಬ್ಬರಿಗೂ ವ್ಯಾಪಾರ ಆಗ್ತೈತಿ. ಓಕೆ ಓಕೆ ಒಂದ್ಸಲ ಹೆಸರು ಹೇಳಿ, ನಿಮ್ಮ ನಂಬರ್ ಹೇಳ್ಬಿಡ್ರಿ.
ಸಿದ್ದಾರಾಮ ಅಪ್ಪ ಸಾಬ್ ಕೋಳಿರಿ ಸರ್.
ಹಾಂ
ನಮ್ಮದು ಹಾವಿನಾಳ್ರಿ ಸರ್, ಇಂಡಿ ತಾಲೂಕು ರೀ, ಇದು ಚಡಚಣ ತಾಲೂಕು ಸರ್, ಬಿಜಾಪುರ ಡಿಸ್ಟ್ರಿಕ್ಟ್ ರೀ.
ಹಾಂ ಹ್ಞೂ ಹ್ಞೂ ಮೊಬೈಲ್ ನಂಬರ್ ಹೇಳ್ರಿ.
ನೈನ್ ಏಟ್ ರೀ four five ರೀ two five ರೀ two zero ರೀ seven three ರೀ.
Nine eight four five two five two zero.
ಎನಿ ಟೈಮ್ ಯಾವಾಗಲೂ ಫೋನ್ ಮಾಡಿರಿ ಸರ್.
ಹಾಂ, ರೈತರು ನಿಮ್ಗೆ ಕಾಲ್ ಮಾಡ್ತಾರೆ, ಕಾಲ್ ಮಾಡಿದರೆ ವ್ಯಾಪಾರ ಮಾಡಿರಿ.
ಕಾಲ್ ಮಾಡಿದ್ರೆ ಅವ್ರಿಗೆಲ್ಲ ಸಹಕಾರ ಮಾಡಿ, ಹಾಂ
ಯಾರಾದರೂ ನಮ್ಮ ಚಾನಲ್ ನೋಡಿ ಬಂದರೆ ಒಂದಿಷ್ಟು ಅವರಿಗೆ ಕನ್ಸೆಷನ್ ಕೂಡ ಕೊಡಿರಿ.
ಕನ್ಸೆಷನ್ ಮಾಡಿ ಸಹಕಾರ ಮಾಡಿ ಸರ್. ಗಾಡಿ ಇಲ್ಲಿಂದ ಹೇರಿಸಿ ಅವ್ರ ಗಾಡಿ ಮಾಡಿ ಎಲ್ಲ ಗ್ಯಾರಂಟಿ ಇದ್ರೆ ಕೊಟ್ಟು ಕಳ್ಸೋಣ ಸರ್, ಇಲ್ಲಿಗೆ ಹಂಗೆ ಕಳ್ಸಲ್ಲ sir.
ಹಾಂ, thanks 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 sir.
Bengaluru Mysuru ತನಕ ಹೋಗ್ತಾವ ಸರ್.
ನಮಸ್ತೆ.